ಪಾರ್ವತಿ, ನೀ ಈ ಕಡೆಯಿಂದೆಲ್ಲ ಪೂರ್ತಿ ಒರೆಸುವ, ಚಂದಂಗೆಲ್ಲ ಸ್ವಚ್ಛ ಮಾಡು, ನಾನು ಕೊನೆಗದು ಮಾಡ್ತಿರ್ತೇನೆ. ಹ್ಞೂ ಅಜ್ಜಿ, ಹಂಗಾಗ್ಲಿ. ಸುನಂದಮ್ಮ ಬಾಯ್ಲೆ. ಏನ್ರಿ ಅವರ? ಅಲ್ಲ, ಖರೆ ಹೇಳು, ನಾ ನಿನಗ ಅವ್ರಿಗೆಲ್ಲ ಚಲೋ ಅಡ್ಗೆ ನೀಡು ಅಂತ ಹೇಳಿದ್ದೆ. ಹ್ಞೂ ರೀ ಅವರ, ನೀವು ಹೇಳ್ದಲ್ಲ ಅಲ್ಲ ನಾನು ನೀಡಿದ್ದೆ, ಸುಳ್ಳ ಕೇಳಿರಿ. ಬೇಕಂದ್ರೆ ನಮ್ಮ ಪಾರ್ವತಿನೂ ಇಲ್ಲ ಅದಾಳ ನೋಡ್ರಿ, ಆಕಿಗ ನಂಗ ಸೇರೆ ಹೇಳಿದ್ದಲ್ಲ ನೀವು. ಪಾರ್ವತಿ ಒಂದಿಟ್ಟ ಬಾವ ಇಲ್ಲೇ, ಸ್ವಲ್ಪ ಅವರಿಗೆ ಹೇಳು ಅವ್ರು ಏನೇನಂದ್ರ ಅಂತ ಹೇಳಿ ಅಡ್ಗೆ ಮನೆಗೆ ಬಂದು. ಹೌದ್ರಿ ಅವರ, ನೀವ ಹೇಳಿರಿ. ನಾನು ಆಮೇಲೆ ಈ ಸುನಂದ ಅಜ್ಜಿ ಅಡ್ಗೆ ಮನೆ ನಿಂತಿದ್ವ್ಯಾರಿ, ಅವಾಗ ಬಂದು ನೀವೇನಂದ್ರಿ ಗೊತ್ತನ, ಅಡ್ಗೆ ಏನೇನ್ ಮಾಡಿರಿ ಅಂದ್ರಿ. ನಾವು ಬರೀ ಅನ್ನ ಸಾರು ಚಪಾತಿ ಪಲ್ಯ ಮಾಡೇವಿ ಅಂದ್ವಿ. ಅದಕ್ಕೆ ನೀವು ಮತ್ತೇನು ಸ್ಪೆಷಲ್ ಅಡ್ಗೆ ಮಾಡಿಲ್ಲನ, ಒಂದಿಟ್ಟು ಏನಾರ ಸ್ಪೆಷಲ್ ಮಾಡ್ರಿ, ಊರಿಂದ ಬೀಗರು ಬಂದಾರ ಅಂತ ಅಂದ್ರಿ. ನಮಗರ ಏನ್ ಗೊತ್ತ ಹೇಳ್ರಿ ಮತ್ತೆ, ಹೌದಲ್ಲ? ಹ್ಞೂನ್ರಿ ಅವರ, ಸಾಹೇಬ್ರು ಫೋನ್ ಮಾಡಿದಾಗ ಹಿಂಗ ಊರಿಂದ ಬರಕತ್ತೇವಿ ಅಂತ ಅಂದ ಅಷ್ಟ ಅಂದಿದ್ರಿ. ಊರಿಂದ ಬಂದ್ಮೇಲೆ ಸ್ಪೆಷಲ್ ಅಡ್ಗೆ ಮಾಡಕ್ ನೀವ ಹೇಳಿದ್ ನಮಗ. ನನಗ್ ಸರಿ ನೆನಪೈತಿ, ನಾ ಹಂಗ ಹೇಳೇ ಇಲ್ಲ. ನಾವ್ ಯಾಕೆ ಸುಳ್ಳು ಹೇಳೋನ್ ಹೇಳ್ರಿ ಅವರ? ಅಲ್ರಿ ಅವರ, ನೀವ್ ಹೇಳಿದಂಗ ನಾವ್ ಕೇಳ್ಬೇಕು ಹೌದಲ್ರಿ? ನೀವ್ ಏನ್ ಮಾಡಂತೀರಿ ಅದನ್ನ ಮಾಡ್ಬೇಕು ನಾವು, ಹೌದಲ್ಲ? ಹೌದಲ್ರಿ ಅವರ. ಅಯ್ಯಯ್ಯಪ್ಪ, ನೀವು ಬೇಡ ಅಂದಿದ್ದು ಮಾಡೋದುಂಟೆ ನಾವು. ಯಾವ ತರ ಹಂಗ ಮಾಡೇವೇನ್ರಿ ಅವರ? ನೀವು ಹಾಕಿದ್ ಗೆರಿ ಏನಾರ ತೆಗ್ದೇವೇನ್ರಿ ನಾವ್ ಹೇಳ್ರಿ ನೋಡೋಣ. ಮತ್ತ ರಾತ್ರಿನೂ ಅವ್ರಿಗೆ ಸ್ಪೆಷಲ್ ಅಡ್ಗಿನ ಮಾಡಿ ಹಾಕಂತ ಹೇಳಿರಿ, ಚಿಕನ್ ಮಟನ್ ಎಲ್ಲ ತಗೊಂಬ ಅಂತ ಹೇಳಿರಿ, ನೆನಪೈತಿಲ್ರಿ ಅದರ? ಹ್ಞೂನ್ರಿ ಅವರ, ಅದೊಂದ್ ಹೇಳ್ಬಿಡ್ರಿ ನಮಗ. ರಾತ್ರಿ ಮತ್ತೆ ನಾವ್ ಮಾಡ್ಬೇಕು, ನೀವು ಬ್ಯಾಡ ಅನ್ಬೇಕು, ಜಗಳ ಆಗ್ಬೇಕು, ಎದಕ್ ಬೇಕ್ರಿ ನಮಗ? ನೋಡು, ನಾ ಈಗ ಹೇಳನಿ, ರಾತ್ರಿ ಅಂತವೇನು ಮಾಡ್ಬೇಡ್ರಿ, ಇದ್ದಿದ್ದ ಅಡ್ಗೆ ನೀಡ್ರಿ. ಹ್ಞೂನ್ರಿ ಅವರ, ಹಂಗ ಆಗ್ಲಿ ರೀ. ನೋಡು, ನಾ ಮತ್ ಮತ್ತೆ ಹೇಳತ್ತೇನಿ, ನಾನೇನು ಸ್ಪೆಷಲ್ ಅಡ್ಗೆ ಮಾಡಕ್ ಹೇಳಿಲ್ಲ ನಿಮಗ. ಮತ್ ರಾತ್ರಿ ಹೊಳ್ಳಿ ನನಗ ನಿಲ್ಬೇಡ್ರಿ ನೀವು. ಒಂದ್ ವೇಳೆ ಮಾಡಿದ್ರು ನನಗ ನಮ್ಮ ಮನೆಯವ್ರಿಗೆ ಅಷ್ಟ ನೀಡು, ಆ ಮುದ್ಕ ಮುದ್ಕಿ ನೀಡಕ್ ಹೋಗ್ಬೇಡ್ರಿ. ಆತ್ ತಗೋರಿ. ಏನ್ರವ, ಏನ್ ನಡ್ಸಿರಿ ಎಲ್ಲಾರು? ಅದ್ರಿ ಅಮ್ಮಾರ, ಏನೋ ನಿಮ್ಗ ಸ್ಪೆಷಲ್ ಅಡಿಗೆ ಮಾಡಿ ಹಾಕ್ಬೇಕಂತ್ರಿ. ಇದೇನ ಇದು ಸ್ವಾದ್ ಗಡಿ ಇದ್ದಂಗ ಐತಿ, ನಾ ಹೇಳೋದೊಂದು ಮಾಡೋದೊಂದು ಮಾಡಕತ್ತಲ್ಲ ಇದು. ಯವ್ವ ಪಾಪ ನಮ್ ಬೀಗ್ತಿ ನಮ್ಮ ಮ್ಯಾಲ ಎಷ್ಟರ ಪಿರುತಿ ಐತಿ ನೋಡ, ಹೌದಲ್ಲ? ಮಧ್ಯಾಹ್ನಕ್ಕೂ ಸ್ಪೆಷಲ್ ಅಡಿಗೆ ಮಾಡಿ ಹಾಕ್ತಾಳ, ರಾತ್ರಿನೂ ಸ್ಪೆಷಲ್ ಅಡಿಗೆ ಮಾಡಕ್ ಹೇಳ್ತಾಳ. ಯವ್ವ ಎಷ್ಟ್ ಚಂದರ ನೋಡ್ಕೊಂತಿದ್ಯವ ನಮ್ಮನ್ ನೀನ. ಏ ಪಾರ್ವತಿ, ಏನ್ರಿ ಅವರ? ಅಲ್ಲ, ನಾ ಇದೇ ಈಗಾರ ಹೇಳಿದ್ದೇನ, ನೀವು ಮಾಡಕತ್ತಿದ್ದೇನ? ನಾ ನಿನಗ ರಾತ್ರಿಗೆ ಸ್ಪೆಷಲ್ ಅಡಿಗೆ ಮಾಡಿ ಹಾಕಂತ ಹೇಳಿದ್ನ? ಅಯ್ಯೋ ಏನ್ರಿ ಅವರ, ನೀವು ಇದ ಈಗಾರ ಸ್ಪೆಷಲ್ ಅಡಿಗೆ ಮಾಡ್ಕೊಡು ಅಂತಂತ ಹೇಳಿ ಮತ್ತೆ ವರಸಿನ ಬದಲಾಯಿಸ್ತಿರಲ್ರಿ. ಏ ಇದ ಈಗಾರ ಹೇಳಿದ್ನಿಲ್ಲ, ನಾ ಹಂಗೇನು ಅಂದಿಲ್ಲ ಅಂತಂತ ಹೇಳಿ. ಅಯ್ಯೋ ರೀ ಅವರ, ಒಬ್ರಾದ್ರ ನೀವ್ ಅಂದಿದ್ದು ಖರೆ ಅನ್ಬೋದ್ರಿ, ನಾವಿಬ್ರು ಹಂಗ ಅದೇವಲ್ರಿ. ಅಂದ್ರ ನಾವಿಬ್ರು ಒಂದ ಹೇಳ್ಬೇಕು ಅದಲ್ರಿ. ಈಗ ನೀವೇನ್ ಹೇಳ್ತೀರಿ ಅದ ಕೇಳಿಸ್ಕೋಬೇಕು. ಹೋಗ್ಲಿ ಬಿಡಪ್ಪ, ನಾವೇನಾರ ಮಾತಾಡ್ಕೊಂಡೇವನ್ನಕ ಈಗ ನಾವಿಬ್ರು ಇಲ್ಲೇ ನಿಮ್ ಮುಂದೆ ನಿಂತೆ ಹೋದಲ್ರಿ. ಯವ್ವ ಪಾರ್ವತಿ, ಒಂದಿಟ ಈ ಕಡೆ ಬಾವನಿ. ವಿಜವ್ವ, ಏನಂತ ಹೇಳ್ರಿ? ಯವ್ವ, ಈ ಯಾಕ ನೀವ್ ಒಂದಿಟ್ಟು ದವಾಖಾನಿಗೆ ಹೋಗಿ ತೋರಿಸ್ಕೊಂಬರೋದು ಚಲೋ ಅನ್ಸಾತತಿ. ನಿನ್ ಗಂಡ ಅಂದಂಗ ಒಂದ್ಸರಿ ಹೋಬವ್ವ. ನನಗೇನಾಗೈತ್ರಿ, ನಾನ್ಯಾಕ ದವಾಖಾನಿಗೆ ತೋರ್ಸ್ಕೊಂಬರ್ಬೇಕು ಹೋಗಿ? ಅಷ್ಟೊಂದೇನಾರ ಬೇಕಾಗಿತ್ತಂದ್ರ ನೀವ ಹೋಗ್ರಿ. ಅಲ್ಲ ಮತ್ತ ಈಗ ಅಂದಿದ್ ಮಾತು ಈಗ ನಿನಗೆ ನೆನಪಿರಲ್ಲ ಅಂದ್ರ ಎಲ್ಲ ಏನ ಮರ್ಯಾಕತ್ತಿ ಬಿಡುವ ನೀನು. ಮತ್ತೆ ಬರ್ತಾ ಬರ್ತಾ ವಯಸ್ಸಾಗಕತ್ತೈತಿ ನೋಡೋ, ಒಂದಿಷ್ಟು ಹೋಗಿ ಚೆಕಪ್ ಗಿಕಪ್ ಮಾಡಿಸ್ಕೊಂಬಾ ಡಾಕ್ಟರ್ ಹತ್ರ ಹೋಗಿ. ಏನ್ ಹೇಳತ್ತೀರಿ ಅಮ್ಮಾರ ನೀವು? ಮತ್ತೇನವ ಪಾಪ ಅವಕ್ಕ ನೀನ ಹೇಳಾತಿ ಸ್ಪೆಷಲ್ ಅಡಿಗೆ ಮಾಡಿ ಹಾಕು ಅಂತ ಹೇಳಿ. ಮತ್ತ ಆಮೇಲೆ ನೋಡಿದ್ರ ನಾ ಹೇಳಿಲ್ಲ ಅನ್ನಕತ್ತಿದಿ, ಇದ ಈಗರ ಹೇಳಿ ಅಂತ ಮತ್ತ ಇದ ಈಗ ಹೇಳಿಲ್ಲ ಅನ್ನಕತ್ತಿದಿ. ಹಿಂಗಾದ್ರೆ ಹೆಂಗವ ನಿನಗ? ಹೋಗುವ ಒಂದಿಟ್ಟು ಮಕ್ಕೊಂಡೆದ್ ಬಾ, ರೆಸ್ಟ್ ಮಾಡು, ಗುಳಿಗೆ ಅದು ಕರೆಕ್ಟ್ ತಗೋ. ನಾನ್ ನಿನ್ ಗಂಡಕ್ಕೆ ಹೇಳ್ತೇನೆ ದವಾಖಾನಿಗೆ ತೋರ್ಸ್ಕೊಂಬರಾಕ. ಅಂದ್ರ ನನ್ನ ಹುಚ್ಚಿ ಅಂತೀರ್ನ? ಏ ಇಲ್ವಾ, ನಾನೇ ನನ್ನ ಹುಚ್ಚಿ ಅಂತಿಲ್ಲ. ಅಂದ್ರ ಹುಚ್ಚಿನ್ ಮಾಡ್ಬೇಕು ಅನ್ಕೊಂಡ್ರನ ಎಲ್ಲಾರು ಸೇರಿ ನನ್ನ? ಇಲ್ವಾ, ನಾವ್ಯಾಕ ಹಂಗನ್ನೋ ನಿನ್ನ? ಅಷ್ಟಕ್ಕೂ ನಿಮಗ್ ಹುಚ್ಚಿ ಪಟ್ಟ ಕಟ್ಟಿ ನಮಗೇನ್ ನಂಬಕಾಗೈತಿ? ನಮಗೇನಾರ ಲಾಭ ಐತೆನ ಹೇಳಿ ನೋಡೋಣ. ಹೌದಲ್ಲ? ಇವ್ರ ಅಂದಂಗ ನಂದ ಮತ್ತೆ ತಲೆ ಹಾಪಾಗತ್ತ ಹೆಂಗ? ಆ ತಗೋವ, ನೀವ್ ಒಂದಿಟ್ಟು ರೆಸ್ಟ್ ಅದು ತಗೋ, ನಾನು ನಿನ್ ಗಂಡನ ಹತ್ರ ಮಾತಾಡ್ತೇನೆ, ದವಾಖಾನಿಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾನ. ಅವರ ನಮ್ಮ ಮನಿ ಅಂತಕರಿ ಅಲ್ಲೂ ಒಬ್ಬಾಕಿ ಹಿಂಗ ಆಗಿತ್ರಿ. ಹಿಂಗ ಆಕಿ ಏನ್ ಹೇಳ್ತಿದ್ಲ ಆಕಿಗ ನೆನ್ಪಿರ್ತಿದ್ದಿಲ್ರಿಪ್ಪ. ಹೌದ್ರಿ ಅವರ, ನಮ್ಮ ಮನ್ಯಾಗ ನಮ್ಮ ಅವ್ವಾರ್ ತಂಗಿ ಮಗಳಿಗೂ ಹಂಗ ಆಗಿತ್ರಿ. ಆಕಿ ಏನ್ ಮಾತಾಡ್ತಾಳ ಅನ್ನೋದ ಗೊತ್ತಾಕಿತಿಲ್ರಿ. ಹೇಳೋದೊಂದು ಮಾಡೋದೊಂದು ಆಗಿರ್ತಿತ್ತಾರಿ. ಆಮೇಲೆ ಆಕಿಗ ದವಾಖಾನಿಗೆ ತೋರ್ಸಿದ್ಮೇಲೆ ಆಕಿಗ ಹುಚ್ಚ ಆಸ್ಪತ್ರೆ ಒಳಗೆ ಅಡ್ಮಿಟ್ ಮಾಡಿದ್ರಿ. ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಈಗ ಒಂದಿಟ್ಟು ಆರಾಮಾಗ್ಯಾಳ್ರಿ. ನಮ್ಮ ಮನಿ ಕಡೆನೂ ಹಂಗಾಗಿತ್ರಿ ಅವರ. ನಮ್ಮ ಮನಿ ಬಾಜು ಆ ಹುಡುಗಿನ ಅದಕ್ಕೆ ಪಾಪ ಡೆಲಿವರಿ ಆದ ಕೂಡಲೇ ಹಂಗಾಗ್ಬಿಟ್ಟಿತ್ರಿ. ಆಮೇಲೆ ಏನೇನೋ ಮಾಡಿ ಡಾಕ್ಟರ್ ಹತ್ರ ತೋರಿಸ್ರಿ, ಬಹಳಷ್ಟು ರೊಕ್ಕ ಖರ್ಚು ಮಾಡಿದ್ರಿ. ರೊಕ್ಕ ಖರ್ಚು ಮಾಡಿದ್ರು ಏನು ಉಪಯೋಗನ ಬೀಳಿಲ್ರಿ. ಯಾಕ ಅಂದ್ರ ಪೂರ್ತಿ ಆರಾಮ ಆಗ್ಲಿಲ್ರಿ ಅವರ. ಅದನ್ನ ಪಾರನ್ ಗಿರನಿ ಕರ್ಕೊಂಡು ಹೋಗ್ಬೇಕಂದ್ರಂತ ಅಷ್ಟ್ ರೊಕ್ಕ ಅವ್ರ ಹತ್ರ ಎಲ್ಲ ಐತೆ ಹೇಳ್ರಿ ಖರ್ಚು ಮಾಡಕ. ತೋರ್ಸಷ್ಟು ತೋರ್ಸಿದ್ರು ಮುಂದಿನ ನಿಮ್ ಕೈಯಾಗ ಐತ್ರಿ ಅಂತ ಹೇಳ್ಬಿಟ್ರು. ಏನಂದ್ರಂತ ಆಕೀಗ ಆಕಿ ಸ್ವಲ್ಪ ಅವ್ರ ಇವ್ರ ಬಗ್ಗೆ ಆಡ್ಕೊಳ್ಳೋದು, ಇನ್ನೊಬ್ರಿಗೆ ಕೆಟ್ಟ ಮಾಡೋ ಚಟ ಬಾಳ ಇತ್ರಿ. ಅದನ್ನ ಬಿಟ್ಟಾಗ ಸರಿ ಹಾಕಳ ಅಂದ್ರಿ. ನೀ ಹೇಳ ಅರ್ತೇನ, ನಾ ಹಂಗದೇನ ಅಂತ ಹೇಳ ಅರ್ತೇನ? ಅಯ್ಯೋ ಅವರ ನಿಮ್ ಬಗ್ಗೆ ಮಾತಾಡಕತ್ತಿಲ್ರಿಪ್ಪ ನಾವು. ನೀವು ದೇವ್ರಂತ ಮನುಷ್ಯರು, ನಿಮ್ ಮೇಲೆ ಅಪವಾದ ಹಾಕಿದ್ರ ಆ ದೇವ್ರ ಮೆಚ್ಚನ? ಹಂಗ ಬಾ. ಮತ್ತೀಗ ಏನ್ ಮಾಡೋದ, ನನಗೆ ಹಿಂಗ ಆಗಕತ್ತೈತಿ. ಅವರ ನಿಮ್ಗೊಂದ್ ಮಾತು ಹೇಳ್ತೇನೆ ನೋಡ್ರಿ. ಏನ್ ಹೇಳುವ, ನೀವು ಬಾಳ ಚಿಂತೆ ಅದು ಮಾಡಕ್ ಹೋಗ್ಬೇಡ್ರಿ. ಹೆಂಗ್ ಚಿಂತೆ ಮಾಡಬಾರ್ದು? ಈ ಮುದುಕಿ ನೋಡಿದ್ರ ನನ್ ತಲಿಗಲ್ಲ ಮೆದುಳಿಗೆ ಕೈ ಹಾಕ್ಬಿಟ್ಟಾಳ. ತುಸಾ ಕಾಡಾರೇನ ಇವ್ರೆಲ್ಲ ಸೇರ್ಕೊಂಡ್ ನನಗ. ನಮ್ ಪ್ರೀತಿಗೂ ಏನ್ ಕಮ್ಮಿ ಕಾಟ ಕೊಟ್ಟಿಲ್ಲ ಇವ್ರು. ಪಾಪ ಹುಡುಗಿ ಹೆಂಗೈತ ಏನ. ಮಮ್ಮಿ ಯಾಕೋ ಮಗಳ ಏನಂತ ನಿನಗ, ಎದಕ್ಕ ಯಾಕ ಅಳಕತ್ತೀವ ಏನತ್ತ? ಮಮ್ಮಿ ನಂಗ ನಮ್ಮ ಮನ್ಯಾಗ ಇವ್ರು ಮನಿ ಬಿಟ್ಟು ಹೊರಗ್ ಹಾಕ್ಬಿಟ್ರ. ಏನ ನಿನಗ ಮನಿ ಬಿಟ್ಟು ಹೊರಗ್ ಹಾಕಿದ್ರ? ಎಲ್ಲ ಸೀತಾಂದ ಪಿತೂರಿ ಹೌದಲ್ಲ? ಯವ್ವ ನಂಗ್ ಗೊತ್ತಿಲ್ಲ. ಮತ್ತೇನ ಸುಳ್ಳ ಪಳ್ಳ ಎದಕ್ ಹೊರಗ್ ಹಾಕ್ತಾರ ಅವ್ರು ನಿನಗ? ಆಕಿನ ಏನ ಕಡ್ಡಿ ಅಲ್ಲಾಡ್ಸಿರ್ತಾಳಲ್ಲ ಮನ್ಯಾಗ, ಅದಕ್ಕ ಮನಿ ಬಿಟ್ಟು ಹೊರಗ್ ಹಾಕ್ಯಾರ ನಿನಗ. ನಿಮ್ಮತ್ತೆರ ಎಲ್ಲದಾಳ ಹಂಗ ನಿನ್ನ ಇಲ್ಲಿ ಬರಕ್ ಬಿಟ್ಟ ಬಿಟ್ಲನ? ನಿನ್ನ ತವ್ರ ಮನಿಗೆ ಜಗಳ ಮಾಡಿ ಕಳ್ಸಕ ಅಲ್ಲಿ ಬಿಟ್ಟು ಬಂದಿದ್ ನಾವು ಮದ್ವಿ ಮಾಡ್ಕೊಟ್ಟಿದ್ದು. ಇಷ್ಟೆಲ್ಲ ನಡ್ಯಾಕತ್ರು ಆ ಗುಂಡಾನಿ ಎಲ್ಲಿ ಹೋಗ್ಯಾಳ ನೋಡ, ಆ ಮುದುಕಿ ಎಲ್ಲಿ ಹೋಗೈತೇನ. ಬೇರೆ ಟೈಮಿಗೆ ನಂದೊಂದೆಲ್ಲಿ ಇಡ್ಲಿ ಅಂತ ಹೇಳಿ ಓಡ್ ಬರ್ತಾಳ. ಈಗ ನೋಡು ಇಷ್ಟೆಲ್ಲ ರೊಳ್ಳೆ ಹಾಕತ್ರು ಒಂದೀಟರ ಸುದ್ದಿ ಇಲ್ಲ ಅದ್ರದ್ದು. ಅಯ್ಯ ಪ್ರೀತಿ ಯಾವಾಗ ಬಂದ್ಯಾವ? ಅಜ್ಜಿ ಯಾಕವಾ ಏನತ್ತ? ನೀವೇನ್ ಹೇಳಿದ್ರಿ ಅವತ್ತ? ಏನ್ವಾ ಎಲ್ಲ ಸತ್ಯ ಹೇಳಿದ್ರ ನನ್ ಮನಿ ಬಿಟ್ಟು ಹೊರಗೆ ಹಾಕಂಗಿಲ್ಲ ಅಂತ ಹೇಳಿದ್ರಿಲ್ಲ? ಹೌದು, ಅದ್ರ ತಕ್ಕಂಗ ನಿನ್ನೆಲ್ಲಿ ಮನಿ ಬಿಟ್ಟು ಹೊರಗೆ ಹಾಕ್ತು, ಒಳಗ ಇಟ್ಕೊಂಡಿದ್ವಲ್ಲ. ಪ್ರೀತಿ ಏನವ ಏನ ಎಲ್ಲ ಸತ್ಯ ಹೇಳ್ಬಿಟ್ಟೆ ಅಲ್ಲೇ? ಹ್ಞೂ ಮಮ್ಮಿ. ಅಪ್ಪಾಜಿ ಬಂತಲ್ಲ ಅವಾಗ ಅಪ್ಪಾಜಿ ಎಲ್ಲ ಕೇಳ್ತು, ಮನಿ ಬಿಟ್ಟ ಹೋಗ್ತೇನೆ ಅನ್ನಕತ್ತಿತ್ತು ಅಪ್ಪಾಜಿ. ಆಮೇಲೆ ನನಗೂ ನಿನಗೂ ಏನೂ ಸಂಬಂಧ ಇಲ್ಲ, ಇನ್ಮೇಲೆ ನಿನ್ನ ಮನಿಗೆ ಬರ್ಬೇಡ, ನಾನು ನಿನ್ನ ಅಪ್ಪ ಅಲ್ಲ, ನೀ ನನ್ನ ಮಗಳು ಅಲ್ಲ, ಆಕಿ ನನ್ನ ಹೆಂಡತಿನೂ ಅಲ್ಲ, ನಾನು ಆಕಿ ಗಂಡನೂ ಅಲ್ಲ. ನೀ ಎಲ್ಲ ಬಿಡಿಸಿ ಹೇಳಿದಿ, ನಿನ್ಗ ಇನ್ನೂ ಸಂಬಂಧ ಅನ್ನೋದು ಉಳಿಸ್ಕೊಂತೇನೆ, ಇಲ್ಲ ಅಂದ್ರ ನನಗೂ ನಿನ್ಗೂ ಏನೂ ಸಂಬಂಧ ಇಲ್ಲ, ಇವತ್ತಿಗ ಎಲ್ಲ ಕಡೀತು ಅಂತಂತ ಹೇಳ ಅಂತ ಅಪ್ಪಾಜಿ. ಅದಕ್ಕ ಎಲ್ಲ ಬಾಯ್ ಬಿಟ್ಬಿಟ್ಟೆನ. ಎಲ್ಲ ಬಾಯ್ ಬಿಟ್ಬಿಟ್ಟೆ. ಓ ಇಷ್ಟೆಲ್ಲ ನಾಟಕ ಮಾಡಿಯನ? ಅಲ್ಲ ಒಂದೀಟರ್ ನನಗೆ ಸುದ್ದಿ ಮುಟ್ಟಿಸ್ಬೇಕು ಬೇಡ? ಅಪ್ಪಾಜಿನ ಎಲ್ಲ ಹೇಳಿತ್ತು, ಏನು ಹೇಳ್ಬೇಡ ನಿನ್ ಮುಂದೆ ಅಂತ ಹೇಳಿ. ಆಮೇಲೆ ನಮ್ಮ ಮಾವ ಗುಂಡಾನಿ ಅಜ್ಜಿ ಎಲ್ಲ ಹೇಳಿದ್ರು ಮನಿ ಬಿಟ್ಟು ಹೊರಗೆ ಹಾಕಂಗಿಲ್ಲ ಅಂತ ಹೇಳಿ. ಮೊದ್ಲ ನಾನು ಹೇಳಿದ್ದೆ, ನಾ ಎಲ್ಲ ಹೇಳಿದ್ರೆ ಮನಿ ಬಿಟ್ಟು ಹೊರಗೆ ಹಾಕ್ತೀರಿ ನೀವು ಅಂತ ಹೇಳಿ. ಅದಕ್ಕ ಗುಂಡಾನಿ ಅಜ್ಜಿ ನಮ್ಮ ಮಾವ ಮಾತ್ ಕೊಟ್ಟಿದ್ರು ಮನಿ ಬಿಟ್ಟು ಹೊರಗೆ ಹಾಕಂಗಿಲ್ಲ ಅಂತ ಹೇಳಿ. ಅಲ್ಲ ಇಷ್ಟು ಹೆಂಗ ನಂಬಿ ಮೋಸ ಹೋದ್ಯಾ? ಒಂದೀಟರ ನನಗೆ ಸುದ್ದಿ ಮುಟ್ಟಿಸ್ಬೇಕ ಬೇಡ? ಎಲ್ಲಿಂದ ಮುಟ್ಟಿಸ್ಲಿ? ಬರೀ ನಿಂದ ನಿಂದ ಹಚ್ಕೊಂಡ್ ಕುಂತಿದ್ದೆ ಅಲ್ಲಿ ಮನ್ಯಾಗ. ಯಾವಾಗ ಏನಾರ ಹೇಳ್ಬೇಕಂದ್ರೆ ಯಾರ ಇದ್ದ ಬಿಡ್ತಿದ್ರು. ಇಲ್ಲಿಗೆ ಬಂದ್ಮೇಲೆ ಎಷ್ಟ್ ಸರಿ ಫೋನ್ ಹಚ್ಚ ನಿನ್ಗ, ನೀನ್ ಎತ್ತರ ಎತ್ತಿಯನ್ನ ಫೋನ್? ಅಯ್ಯೋ ಅವರ ಅದ್ ಹಂಗಾಗೆ ಇಲ್ರಿ ಇಲ್ಲೇ ನಿಮ್ಮ ಅವರ ಕತಿನ ಬೇರೆ ಆಗೈತಿ. ಭಾರತಿ ಸ್ವಲ್ಪ ಸುಮ್ನಿರು. ಮೊದ್ಲ ನನ್ನ ಮಗಳು ಬ್ಯಾಸತ್ ಬಂದಾಳ, ಆಕಿಗ ಅಲ್ಲ ಗಂಡನ ಮನೆಯಿಂದ ಹೊರ ಹಾಕ್ಯಾರ, ಈ ಇಲ್ಲೇ ನಂದ್ರಲ್ಲಿ ಹೇಳಕತ್ತ. ಅದ್ರಾಗ ಏನತ್ ಬಿಡ್ರಿ ಅವರ, ಗೊತ್ತಾದ್ರ ಆಗ್ಲಿ ಬಿಡ್ರಿ, ಮಗಳ ಹೋದಲ್ಲ. ನಾ ಇದ ಈಗ ಹೇಳಿದಿಲ್ಲ ರೀ ನಿಮ್ಗ, ಯಾರ್ಯಾರು ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರ ಅವ್ರ ಅದು ಬಿಡೋ ತನಕ ಅವ್ರ ಹುಚ್ಚ ಬಿಡಲ್ಲ ಅಂತ ಹೇಳಿ. ಓ, ಅಂದ್ರ ನಾ ಕೆಟ್ಟ ಕೆಟ್ಟ ಕೆಲಸ ಮಾಡತ್ತೀನಿ, ನನಗೆ ಹುಚ್ಚ ಹಿಡ್ದತ್ತಂತ ಅರ್ಥನಾ? ಅಯ್ಯೋ ಹಂಗಲ್ರಿಪ್ಪ, ಮತ್ತ ನೀವ ಈಗ ಪ್ರೀತಿ ಅವರೇನ ಹೇಳಕತ್ರಲ್ಲ, ಮತ್ತ ಅದಕ್ಕ ಅವ್ರಿಗ ತಕ್ಕ ಶಾಸ್ತಿ ಮಾಡ್ಯಾರ ಅವ್ರ ಮನ್ಯಾಗ ಅಂತ ಹೇಳದ್ರಾಗ ಹಿಂಗ ಅಂದೇರಿ. ನೀವಿಬ್ರು ದೊಡ್ಡ ಶಾಣೆಕ್ ಹಾಕಕ್ ಹೋಗ್ಬೇಡ್ರಿ, ನಿಮ್ ಕೆಲ್ಸ ಏನಂತ ನೋಡ್ಕೊ ಹೋಗ್ರಿ. ನಮ್ಮ ಮನಿ ವಿಷಯದಾಗ ಅದು ತಲೆ ಹಾಕಕ್ ಹೋಗ್ಬೇಡ್ರಿ ನಡ್ರಿ. ಆತ್ರಿ ಅವರ. ಪಾರ್ವತಿ ಇದ್ಕೋ ಇಲ್ಲೇ. ಏನ್ರಿ ಅವರ, ಏನದು ನಮ್ಮ ಮಮ್ಮಿದು? ಅದು ರೀ. ಪಾರ್ವತಿ ನೀ ಒಳಗ್ ಹೋಗ. ಹ್ಞೂನ್ರಿ. ಪಾರ್ವತಿ ಹೇಳ. ಪಾರ್ವತಿ ನೀ ಕಡೆಗೆ ಬಾ, ನಾ ಹೇಳ್ತೇನೆ. ನೋಡ್ರಿ ಅವರ, ನನ್ಗ ನಿಮ್ಮ ಆರೋಗ್ಯ ಮುಖ್ಯ ರೀ. ನನ್ನ ಪ್ರೀತಿ ಅವರ ಮುಂದೆಲ್ಲ ಹೇಳ್ತೇನೆ ಅಂದ್ರ ಅವ್ರು ಕರ್ಕೊಂಡೋಗಿ ಏನಾರ ವ್ಯವಸ್ಥೆ ಮಾಡ್ತಾರ ನಿಮ್ಗೆ, ಡಾಕ್ಟರ್ ಹತ್ರ ತೋರಿಸಿ ನಿಮ್ಮನ್ನ ಆರಾಮ್ ಮಾಡ್ತಾರ. ಅವರ ಅದು ಏನಾಗೈತೆ ಅಂದ್ರ ರೀ, ಹಿಂಗೆಲ್ಲ ಆಗೈತ್ ನೋಡ್ರಿ. ನಾವೇನ ಹೇಳಿದ್ರು ಎಲ್ಲ ಉಲ್ಟಾ ತಿಳ್ಕೊಳಕತ್ ಬಿಟ್ಟಾರ್ರಿ. ಅವ್ರು ಹೇಳಿದ್ದನ್ನ ಮಾಡ್ತೀರಿ, ಮತ್ತ ಅವ್ರು ಹೇಳಾರ್ದಂಗ ಮಾಡೇವಿ ಅಂತ ನಮ್ಮ ಮೇಲೆ ಬಾಯ್ ಮಾಡಕತ್ತಾರ್ರಿ. ಬೇಕಂದ್ರ ಗುಂಡಾನಿ ಅಜ್ಜಿಗ ಕೇಳ್ಕೊರಿ. ಹೌದ್ರಿ ಅಜ್ಜಿ? ಹ್ಞೂನ್ವಾ, ನಾನು ನಿನಗೆ ಫೋನ್ ಹಚ್ಚಿ ಹೇಳ್ಬೇಕಂತ ಮಾಡಿದ್ದೆ, ಇನ್ನು ಪೂರ್ತಿ ಏನು ಸಾಬೀತಾಗಿದ್ದಿಲ್ಲ, ಅದಕ್ಕೆ ಸುಮ್ಮನಾಗಿದ್ದೆ. ಮತ್ತೆ ಇವ್ರ ಈಗ ಹೇಳಕತ್ತಾರ ಅಂದ್ಮೇಲೆ ನಾ ಮುಚ್ಚಿಟ್ಟರ ಏನ್ ಮಾಡ್ಲಿ, ಹೌದಲ್ಲ? ಮೊದಲು ದವಾಖಾನಿಗೆ ಅದು ತೋರ್ಸ್ಕೊಂಡ್ ಬರ್ಬೇಕಾಗೈತಿ. ಈಗ ಅದೆಲ್ಲ ಬಿಡು, ನಿನ್ನ ಯಾಕೆ ಮನೆ ಹೊರಗೆ ಹಾಕಿದ್ರ ಅಂತ ಹೇಳ. ಪ್ರೀತಿ, ಏನಜ್ಜಿ, ನಿನ್ನ ಮನೆ ಬಿಟ್ಟು ಯಾರು ಹೊರಗೆ ಹಾಕಿದ್ರವ? ನನ್ನ ಮಗ ಹೊರಗೆ ಹಾಕಿದ್ದೇನ? ಇಲ್ರಿ. ಮತ್ ನನ್ ಸೊಸಿ? ಇಲ್ರಿ. ಓ, ಹಂಗಾರಿದ್ದ ಸೀತಾನ್ ಕೆಲ್ಸನ ಬಿಡು. ಸೀತಾನ ಹೋದಲ್ ಪ್ರೀತಿ? ಇಲ್ಲವ. ಸೀತಾನೂ ಇಲ್ಲ, ನಿಮ್ಮ ಮಾವನೂ ಇಲ್ಲ, ನಿಮ್ಮ ಅತ್ತಿನೂ ಇಲ್ಲ, ಮತ್ತಿನ್ಯಾರ? ಅದು ಏನಾತಂದ್ರ, ಅವತ್ತ ನೀವೆಲ್ಲ ಬಂದ್ರಿ ನೋಡು ಊರಿಗ, ನೀನು, ಅಪ್ಪಾಜಿ, ಗುಂಡಾನಿ ಅಜ್ಜಿ, ಅಜ್ಜ ಎಲ್ಲಾರು ಈ ಕಡೆಗೆ ಬಂದ್ರ. ಆಮೇಲೆ ನಮ್ಮ ಅತ್ತಿ, ಮಾವ, ನಾನು, ಸೀತಾ ಎಲ್ಲಾರು ಎಷ್ಟು ಪ್ರೀತಿಯಿಂದ ಕೂಡೆ ಉಂಡ್ವಿ ಅಂದ್ರ ಸೀತಾನು ನನಗ ಬಾಳ್ ಚಂದ ನೋಡ್ಕೊಳಕತ್ತಿದ್ಲು. ಇಷ್ಟಕ್ಕೆಲ್ಲ ಕಾರಣ ಆಕಿನ, ಮತ್ತು ಆಕಿಗ ಹೊಗಳ್ತೇನ? ಆಕಿ ಏನ್ ಹೇಳ್ತಾಳ ಕೇಳುವ ಒಂದಿಟ್ಟು, ನಡಕ್ ನಡಕ್ ಬಾಯ್ ಹಾಕ್ಬೇಡ. ಅರ್ಧ ನಿನ್ನಿಂದನ ಇವತ್ತು ಆಕಿಗ ಆಗತಿ ಬಂದೈತಿ, ಸುಧಾರ್ಸ್ಬೇಕನ್ನಂಗಿಲ್ಲ ನೋಡು, ಮತ್ತು ನಡು ಬಂದು ಕಡ್ಡಿ ಅಲ್ಲಾಡಿಸ್ತಿ. ಆಮೇಲೆ ಏನಾತು ಅಂದ್ರ, ನಮ್ಮ ಮನ್ಯಾಗ ನಮ್ಮ ಅತ್ತಿ ಮನ್ಯಾಗ ನಡೆದಿದ್ದನ್ನ ಇಷ್ಟು ನನ್ ಗಂಡಗ ಫೋನ್ ಮಾಡಿ ಹೇಳ್ಬಿಟ್ಲು. ಏನ, ನಿಮ್ಮ ಅತ್ತಿ ನಿನ್ ಗಂಡಗೆಲ್ಲ ಫೋನ್ ಮಾಡಿ ಹೇಳ್ಬಿಟ್ಲಾ? ಅವಾಗ ಏನಾತಂದ್ರ, ಅಕ್ಕ, ಈಗ ಸಂಜೆ ಚಾ ಕುಡ್ದು ರಾತ್ರಿಗೆ ಏನಾರ ಅಡಿಗೆ ಮಾಡ್ಬೇಕಂತ ತೋರ್ಸ್ಕೊಡ್ಲಾ ನಿನಗ? ಸೀತಾ, ಯಾಕ ನಂಗ ಬಾಳ ಬ್ಯಾಸರ ಬಂದಂಗ ಆಕತೈತ, ಇವತ್ತು ಒಂದ್ ದಿವಸ ನೀನ ಮಾಡ್ತೀಯಾ ಅಡ್ಗಿ? ಹೌದೇನಕ್ಕ? ಹಂಗ ಆಗ್ಲಿ ತಗೋ, ನೀ ಸುಮ್ ಕುಂತು ಟಿವಿ ನೋಡು, ರಾತ್ರಿದ ನಾ ಮಾಡ್ತೇನಂತ. ಬೇಕಂದ್ರ ಅಡ್ಗೆ ಮನೆ ಸ್ವಚ್ಛ ಮಾಡಕ ನಾನು ಕೈ ಜೋಡಿಸ್ತೇನೆ. ಒಂದ ಪಟಿಗೆ ಕೆಲಸ ಮಾಡಿ ಮಾಡಿ ಮೈಕೈ ಎಲ್ಲ ನೋವು ಬರಾಕತ್ತೈತ್ವ, ಇನ್ನೂ ಒಂದ್ 2 ದಿವಸ ಬೇಕು ನಂಗ. ಆತ್ ತಗೋಕ, ಹಂಗಾಗ್ಲಿ, ನೀ ಕುಂದ್ರು. ಸೀತಾ, ಬಾಳ ದಿವಸ ಆಗೈತಿ, ನಾನು ಬಿಗ್ ಬಾಸ್ ನೋಡ್ಲಾ ಇವತ್ತ? ಇವತ್ತು ಒಂದ ದಿವಸ ನಾವ, ಮತ್ತೆ ನಾಳೆಯಿಂದ ನಿನ್ ಜೊತೆ ಕೆಲ್ಸಕ್ಕೆ ಕೈಗೂಡ್ತೇನೆ. ಇರ್ಲಿ ತಗೋಕ, ಏನಾಗಂಗಿಲ್ಲ. ಹಂಗಾರ ನೀ ಟಿವಿ ನೋಡ, ನಾ ಕೆಲಸ ಮಾಡಿ ಬರ್ತೇನೆ. ನೀನು ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಬಾ, ನನ್ ಜೋಡಿ ಕುಂತು ಬಿಗ್ ಬಾಸ್ ನೋಡು, ಬಾರಿ ಮಜಾ ಬರ್ತದ ಗೊತ್ತೇನ ನೋಡಕ? ಹೋಗಕ, ನನಗೆ ಏನೇನೋ ಒಂದು ಗೊತ್ತಾಗಂಗಿಲ್ಲವು, ನಾ ಎಲ್ಲ ತೋರ್ಸ್ಕೊಡ್ತೇನೆ ಬಾ. ಅದ್ರಾಗ ಏನೇನೆಲ್ಲ ಆಟ ಆಡ್ತಿರ್ತಾರ ಗೊತ್ತೇನ? ನೋಡಿದ್ರೆ ನಿನಗೂ ಬಾರಿ ಮಸ್ತ್ ಇಂಟ್ರೆಸ್ಟ್ ಬರ್ತೈತಿ. ಯಾವಾಗ ಹೋಗಕ ಬರೀ ಜಗಳ ಆಡ್ತಿರ್ತಾರ ಅದ್ರಾಗ, ಅದನ್ನ ನೋಡಕ ಒಂಥರ ಇಂಟ್ರೆಸ್ಟ್ ಬರ್ತೈತಿ. ಬಾ ನೀ ಜಲ್ದಿ, ದಿನ ದಿನ ನೋಡಕತ್ತೆ ಅಂದ್ರೆ ನಿನಗೂ ಗೊತ್ತಾಕೈತಿ ಒಬ್ಬೊಬ್ರು ಹೆಂಗ್ ಇರ್ತಾರಂತಂದೇಳಿ ನೀನ ತಿಳ್ಕೊತಿ. ಆತ್ ತಗೋ ಅಕ್ಕ, ಜಲ್ದಿ ಕೆಲಸ ಮುಗೀತು ಅಂದ್ರ ಬಂದು ನೋಡ್ತೇನಂತ.
ಏನ್ವಾ ಪ್ರೀತಿ, ಆರಾಮ್ ಟಿವಿ ನೋಡ್ಕೊಂಡ್ ಕುಂತ್ಬಿಟ್ಟೆ ಅಲ್ಲ?
ಹ್ಞೂ ರೀ ಅತ್ತಿ, ಯಾಕ ಭಾಳ ಬ್ಯಾಸರ ಬರಾಕತ್ತಿತ್ತ. ಸೀತಾ ಹೇಳ್ದೆ, ಅಕ್ಕಿ ಎಲ್ಲ ಕೆಲಸ ಮಾಡ್ತೀನಿ ಅನ್ಲ, ಅದಕ್ಕೆ ಟಿವಿ ನೋಡ್ಕೊಂಡ್ ಕುಂತೆ ನೋಡ್ರಿ. ನೀವು ಬರ್ರಿ, ನೀವು ನೋಡ್ ಬರ್ರಿ.
ಬಾರವಾ, ಈ ಜಂಜಾಟದೊಳಗ ಟಿವಿ ನೋಡಕ್ ಆಗಿದ್ದಿಲ್ಲ ನನಗೂ. ನಿನ್ ಜೋಡಿ ಕುಂತ ನಾನು ಒಂದಿಟ್ ನೋಡ್ತೇನೆ.
ಹಿಂಗ ಎಲ್ಲಾರು ನನ್ನ ಜೋಡಿ ಚಂದಾಗಿದ್ರು. ಮನಿ ಒಳಗ ಒಟ್ಟ ಒಂಚೂರು ಬೇಜಾರ್ ಅನ್ನೋದು ಆಗಕತ್ತಿದ್ದಿಲ್ಲ. ಸೀತಾನು ನಾ ಹೇಳ್ದಂಗ ಕೇಳ್ತಿದ್ಲ, ಅತ್ತಿನೂ ನನ್ನ ಜೊತೆ ಚಂದಾಗಿನ ಇದ್ರು. ಮಾವಾರ್ದು ಏನು ತ್ರಾಸಿರ್ಲಿಲ್ಲ. ಹಿಂಗ ಒಂದ್ 2 ದಿವ್ಸ ಕಳೀತು.
ನಮ್ಮ ಅತ್ತಿಯನ್ನ ನನ್ನ ಗಂಡಗ ಫೋನ್ ಮಾಡಿ ಹೇಳಿದ್ರಂತ, ಹಿಂಗೆ ಹಿಂಗೆ ಮಾಡಿದ್ದೆಲ್ಲ ಅವ್ರಿಗೆ ಹೇಳಿದ್ರಂತ, ಏನಿಲ್ಲ ಎಲ್ಲ ಸರಿಯಾಗೈತಿ ಈಗ ಅಂತಂತ ಹೇಳಿ. ಆದ್ರೂ ಅವ್ರು ಒಂದ್ ದಿವಸ ಒಂದ ಸಲ ಬಂದ ಬಿಟ್ರು ಮನಿಗ. ಬಂದವ್ರ.
ಅಪ್ಪ ಸತೀಶ, ಈಗ ಬಂದೇನ್ಪ?
ರೀ, ಈಗ ಬಂದ್ರಿ? ಬರ್ರಿ, ಚಾ ಮಾಡ್ಕೊಡ್ತೇನೆ, ಕುಡಿವಂತ್ರಿ. ಯಾಕ್ರಿ ನಂಗೆ ಯಾಕೆ ಹೊಡೆದ್ರಿ? ನಾ ಏನ್ ಮಾಡಿದೆ?
ಯಪ್ಪ ಸತೀಶ, ಆ ಹುಡುಗಿಗೆ ಯಾಕೆ ಹೊಡಿತಿದ್ದಿ? ಯಾಕ, ಏನ್ ಮಾಡ್ಯಾಳಕಿ?
ಮತ್ತಿನ್ನೇನವ, ಈಕಿ ಇವ್ರವ್ವ ಸೇರಿ ಮಾಡಿದ್ ಕಡಿಮೆ ಐತ ನಮ್ಮ ಮನೀಗ? ಆ ಅಪ್ಪಗ ಯಾನಮ್ನಿ ಎಣ್ಣೆ ಚಲ್ಲಿ ಬಿಡಿಸಿದ್ರಿ ಇವ್ರು. ಮತ್ತ ಅದ್ರ ಮೇಲೆ ಮಾತು ಬೇರೆ, ನಾವೇನು ಮಾಡೇಲ್ಲ, ಸೀತನ ಎಲ್ಲ ಮಾಡ್ಯಾಳ ಅಂತ ಹೇಳಿ ಪಾಪ ವೈನಿ ಮೇಲೆ ಎಲ್ಲ ಹಾಕ್ಬಿಟ್ರ. ನೋಡಿದ್ರ ಎಲ್ಲ ಇವ್ರದ ಐತಲ್ಲೇ ತಪ್ಪು.
ಇರ್ಲಿ ತಗೋಪ್ಪ, ಆಗಿದ್ದಾಗೈತಿ. ಅಕ್ಕಿಗೂ ಪಾಪ ಪಶ್ಚಾತ್ತಾಪ ಆಗೈತಿ. ನೀನ್ ಹಿಂಗ್ ಮಾಡಿದ್ರೆ ಹೆಂಗ್ ಹೇಳ? ನಿಮ್ಮಪ್ಪನ ಕ್ಷಮ್ಸಾನ, ನಿಮ್ಮ ಅಜ್ಜಿ ಕ್ಷಮ್ಸಾಳ, ಮತ್ತ ನೀನ್ ಯಾಕ?
ಅವರೆಲ್ಲ ಕ್ಷಮಿಸಿರ್ಬೋದು ಬೇಯವ್ವ, ನಾನಲ್ಲ.
ಅಂದ್ರ ನಾನು ನಿನ್ಗೆ ಫೋನ್ ಮಾಡಿ ಹೇಳಿದ್ದು ತಪ್ಪಾತನ?
ನೀ ಈಗ ಹೇಳಿದ್ದಿಲ್ಲ ಅಂದ್ರೆ ಇವತ್ತೆಲ್ಲ ನಾಳೆ ಗೊತ್ತಾಗತ್ತಿತ್ತಲ್ಲ, ಆವಾಗ ಇದಾಗಬೇಕಿತ್ತು. ಒಂದಿಟ್ಟು ದೌಡಾಗೈತೆ ಅಷ್ಟ.
ಇರ್ಲಿ ಬಿಡಪ್ಪ, ಹೋಗ್ಲಿ, ಏನಾಗಲ್ಲ. ಈಗೆಲ್ಲ ತಪ್ಪು ತಿದ್ಕೊಂಡು ಸುಧಾರ್ಸಾಳ. ತಪ್ಪು ಮಾಡಬೇಕಾರ ಎಲ್ಲ ಆಕಿ ಹೇಳ್ದಂಗ್ ಕೇಳ್ದಿ. ಈಗ ಮತ್ತೆ ನಾಟಕ ಚಾಲು ಮಾಡ್ಯೇನ? ಬಿಡ.
ಯವ್ವ, ಇದು ನಂದು ನನ್ನ ಹೆಂಡತಿ ಮಧ್ಯೆ ನಡೆಯಕತ್ತಿದ್ದು, ನಿನ್ನ ಇದ್ರ ನಡು ಬರಕ್ ಹೋಗ್ಬೇಡ, ಹೋಗ್ಬಿಡ್ ನೀ ಇಲ್ಲಿಂದ.
ಯಪ್ಪ, ಏನಾರ ಮಾಡ್ಕೋ, ನೀ ಬಲ್ಲ, ನಿನ್ ಹೆಂಡತಿ ಬಲ್ಲ, ನನಗ್ಯಾಕ?
ಪ್ರೀತಿ, ಗಂಟು ಮುಟ್ಟಿ ಕಟ್ಕೊಂಡು ನಿನ್ ತವ್ರ ಮನೆ ನೀ ಹೋಗ್ತಕ್ಕದ್ದೀಗ.
ರೀ, ನನ್ ತಪ್ಪಾಗಿತ್ತಂತ ಅವತ್ತ ಎಲ್ರ ಮುಂದೆ ಕ್ಷಮೆ ಕೇಳ್ಬಿಟ್ಟೇನಿ. ಅವತ್ತ ಮಾವಾರು ಮತ್ತ ಅಜ್ಜಿ ಇಬ್ರು ಮಾತ್ ಕೊಟ್ಟಿದ್ರು, ನನ್ನನ್ನ ಮನಿ ಬಿಟ್ಟು ಹೊರಗೆ ಹಾಕಂಗಿಲ್ಲ ಅಂತ ಹೇಳಿ.
ಅವ್ರಿಬ್ರು ಮಾತು ಕೊಟ್ಟಿದ್ರು, ಮನಿ ಬಿಟ್ಟು ಹೊರಗೆ ಹಾಕ್ಲಿಲ್ಲ. ನಾನೇನಾರು ನಿನಗೆ ಮಾತು ಕೊಟ್ಟಿದ್ದೆ ಮನಿ ಬಿಟ್ಟು ಹೊರಗೆ ಹಾಕಲ್ಲ ಅಂತ ಹೇಳಿ?
ರೀ, ಅದ್ ಹಂಗಲ್ರಿ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಸರಳ ನಡಿ ನೀನು. ನಿಮ್ಮ ಮನೆಯಿಂದ ಏನೇನ್ ಐಟಮ್ ತಗೊಂಬಂದಿ ಇಷ್ಟನ್ನು ತಗೊಂಡ್ ಹೋಗ್ನಿ.
ಏನ್ ಪಾ ಸತೀಶ, ಏನ್ ಜಗಳ ಹಚ್ಚಿರಿ ಇಬ್ರು?
ಮಾವ, ನೀವು ಬಂದಿದ್ ಚಲೋನ ಆತು, ಬರ್ರಿ ಇಲ್ಲಿ. ನಾನು ನಮ್ಮ ಮಮ್ಮಿ ಏನೇನ್ ಮಾಡಿದ್ವಿ ಎಲ್ಲ ನಿಮ್ಮ ಮುಂದೆ ಹೇಳಿದ್ನಿಲ್ರಿ.
ಹೂನ್ವಾ, ಅದ್ನೆಲ್ಲ ಹೇಳಿದಿ, ಮತ್ತ ಅದಕ್ ತಕ್ಕಂಗ್ ನೀವು ತಪ್ಪುನು ತಿದ್ಕೊಂಡು ಚಂದಾಗಿ ಅದಿಯಲ್ಲ, ಅದ್ರಾಗ ಯಾರೇನಂದ್ರೀಗ?
ಅವತ್ತ ಹೇಳಿದ್ಮೇಲೆ ನನ್ನ ಮನಿ ಬಿಟ್ಟು ಹೊರಗೆ ಹಾಕಲ್ಲ ಅಂತಾನು ಅಂದಿದ್ರಿಲ್ರಿ.
ಅಲ್ವಾ, ನಿನಗ ಅವತ್ತ ಅಂದಂಗ ಯಾರ ಮನಿ ಬಿಟ್ಟು ಹೊರಗ್ ಹಾಕ್ಯಾರವಾ ಹೇಳ್ ನೋಡೋಣ. ಇನ್ನು ನಿನ್ನ ಮನ್ಯಾಗ ಅದಿಯೋದಲ್ಲ?
ನಿಮ್ಮ ಮಗನ ನನಗ ಮನಿ ಬಿಟ್ಟು ಹೋಗನಕತ್ತಾರ್ರಿ.
ಸತೀಶ, ಯಾಕಪ್ಪ?
ಅಪ್ಪಾಜಿ ನೋಡ್ರಿ, ಮತ್ತ ತಾಯಿ ಮಗಳು ಸೇರ್ಕೊಂಡು ಪ್ಲಾನ್ ಮಾಡಿ ನಿಮ್ಮನ್ನ ಹೆಂಗ್ ಎಣ್ಣೆ ಚಲ್ಲಿ ಬಿಳ್ಸ್ಯಾರ. ಮತ್ತ ಗುಂಡಾನಿ ಅಜ್ಜಿ ಅಜ್ಜಾಗ ಆರಾಮಿಲ್ಲ ಅಂತಂದ ಹೇಳಿ ಅವ್ರನ್ನ ಮನಿ ಬಿಟ್ಟು ಓಡ್ಸಕ್ ನೋಡಿದ್ರು. ಮತ್ತೆ ಎಲ್ಲಾನು ಇಂಥವ ನಾಟಕ ಮಾಡಿ ಏನು ಮಾಡೇ ಇಲ್ಲ ಅನ್ನೋರ್ಗತೆ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅನ್ನೋರ್ಗತೆ ಅದಾರ ಇಬ್ರು.
ಯಪ್ಪ ಸತೀಶ, ನಿನ್ ಹೆಂಡತಿ ಅವತ್ತ ಎಲ್ಲಾ ತಪ್ಪಾತು ಅಂತ ಹೇಳಿ ಕಾಲಿಗೂ ಬಿದ್ಲಪ್ಪ. ಅವ್ರಪ್ಪನಂತ ಅಪ್ಪನ ಕ್ಷಮ್ಸನ ನಾವ್ ಯಾವ ಲೆಕ್ಕ, ಹೌದಲ್ಲ?
ಅವರಪ್ಪ ಕ್ಷಮಿಸಿರ್ಬೋದಪ್ಪಾಜಿ, ಅದು ಅವ್ರ ಮಗಳು, ಅದಕ್ಕೆ ಕ್ಷಮಿಸ್ಯಾರ. ಈಕಿ ನಮ್ಮ ಮನಿ ಸೊಸಿ, ನನ್ನ ಹೆಂಡತಿ, ನಾವ್ ಕ್ಷಮಸಂದ್ರ ನಮ್ಮನಿಗ ಕೆಟ್ಟದ್ ಮಾಡಕ್ ಬಂದಾಳ. ಎಲ್ಲ ಕಂಡು ಕಂಡು ಬಾವಿಗೆ ಬೀಳಂತೀರ್ನ?
ನೋಡ್ಪ, ಆಕಿ ತಪ್ಪ ಮಾಡಬೇಕಾರ ನೀ ಏನು ಹೇಳಿಲ್ಲಕೀಗ. ಅವಾಗ ಒಂದಿಟ್ಟು ತಿದ್ದಿ ಬುದ್ಧಿ ಹೇಳಿದ್ರ ಸರಿ ಇರ್ತಿದ್ಲು. ಅವಾಗ ಆಕಿ ಹೆಂಗ್ ಬೇಕ್ ಹಂಗಿರಾಕ್ ಬಿಟ್ಟು ಈಗ ಆಕಿ ಸರಿ ಆಗ್ಯಾಳ, ಈಗ ಮನಿ ಬಿಟ್ಟು ಹೊರಗ್ ಹಾಕಕತ್ತಿಯನ?
ಅದೆಲ್ಲ ನನಗೆ ಗೊತ್ತಿಲ್ರಿ ಅಪ್ಪಾಜಿ. ಇವತ್ತಕಿ ಮನಿ ಬಿಟ್ಟು ಹೋಗ್ಬೇಕಂದ್ರ ಹೋಗ್ಬೇಕು.
ಅದ್ ಹೆಂಗ್ ಆಕೇತಿ? ಆಕಿ ಮನಿ ಬಿಟ್ಟು ಹೊರಗ್ ಹೋಗಂಗಿಲ್ಲ ಅಂದ್ರ ಹೊರಗ್ ಹೋಗಂಗಿಲ್ಲ. ನಾನ್ ಮಾತ್ ಕೊಟ್ಟೆನ ಆಕಿನ್ ಮನಿ ಬಿಟ್ಟು ಹೊರಗ್ ಹಾಕಂಗಿಲ್ಲ ಅಂತ ಹೇಳಿ.
ನಾನ್ ಆಕಿನ ಮನಿ ಬಿಟ್ಟು ಹೊರಗೆ ಹಾಕಕತ್ತೀನಿ, ನೀವಲ್ಲ. ಒಂದು ಆಕಿ ಮನ್ಯಾಗಿರ್ಬೇಕು, ಇಲ್ಲ ನಾನು ಈ ಮನ್ಯಾಗಿರ್ಬೇಕು.
ಮಾವ.
ನೋಡ್ಪಾ ಸತೀಶ, ನನ್ಗ ನನ್ ಮಕ್ಳ ಜೀವನ ಮುಖ್ಯ. ಇಬ್ರು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡ್ ಇರ್ರಿ. ಹಂಗ ಮನಿ ಬಿಟ್ಟು ಹೊರಗ್ ಹಾಕ್ಬಾರ್ದಪ್ಪ, ಒಂದ್ ಅವಕಾಶ ಕೊಡಕ್ಕೀಗ.
ರೀ, ನಾ ತಪ್ಪು ತಿದ್ಕೊಂಡೇನ್ರಿ.
ಪ್ರೀತಿ, ನಿನಗೆ ನನ್ನ ಮೇಲೆ ಪ್ರೀತಿ ಅಸದಲ್ಲ?
ಹಂಗಾರ ಮನಿ ಬಿಟ್ಟು ಹೊರಗೆ ಹೋಗು.
ಸರಿ.
ಅವ ಪ್ರೀತಿ.
ಅವ ಅವ್ರ ಆಗಿನ ಬಂದು ನನ್ನ ಕರ್ಕೊಂಡು ಹೋಗೋ ತನಕ ನಾನು ಅಲ್ಲೇ ಇರ್ತೇನ್ರಿ. ನನ್ಗೆ ಅವ್ರ ಮೇಲೆ ಭಾಳ ಪ್ರೀತಿ ಐತಿ, ಅವ್ರನ್ನ ಬಿಟ್ಟು ನನಗೆ ಇರಕ್ ಆಗಂಗಿಲ್ಲ ರೀ. ಆದಷ್ಟು ಜಲ್ದಿ ಬಂದು ನಾನು ಕರ್ಕೊಂಡು ಹೋಗ್ರಿ.
ನಿನ್ನನ್ನು ಬಂದು ಕರ್ಕೊಂಡು ಹೋಗ್ತೇನಂತ ಏನಾರ ತಲೆ ಒಳಗಿದ್ದಿದ್ರ ತಲೆಯಿಂದ ತೆಗೆದು ಹಾಕ್ಬಿಡೋದನ್. ಇವತ್ತಿಗೆ ಇಲ್ಲಿಗೆ ನಂದು ನಿಂದು ಋಣ ಮುಗೀತು. ನಿಮ್ಮ ಮನೆಗ ಇರು, ಒಂದ್ ವಾರಕ್ಕೆ ಲಾಯರ್ ನೋಟಿಸ್ ಕಳಿಸ್ತೇನೆ, ಡೈವರ್ಸಿಗೆ ಅಪ್ಲಿಕೇಶನ್ ಕಳಿಸ್ತೇನೆ, ಸೈನ್ ಮಾಡಿ ಕಳಿಸು.
ರೀ, ನಿಮ್ ಸಲ ಕಾಯ್ತಿರ್ತೇನೆ.
ಯಾಕಪ್ಪ ಹಂಗ್ಯಾಕ್ ಮಾಡಕತ್ತಿದಿ?
ಇಲ್ಲ ಪಜಿ, ನಾನು ಡಿಸೈಡ್ ಮಾಡಿ ಆತು, ಮುಗಿತೀನಿ.
ಇಷ್ಟೆಲ್ಲ ಆತ್ ಮಮ್ಮಿ. ಓ, ಇಷ್ಟೆಲ್ಲ ಮಾಡಿ ಕಳ್ಸಿದ್ನಲ್ಲ ನಿನ್ ಗಂಡ? ಅದಕ್ಕೆ ಹೇಳಿದ್ದು, ತಪ್ಪು ಮಾಡಿದ್ಮೇಲೆ ಅದನ್ನ ಒಪ್ಕೋಬಾರ್ದು, ಇಲ್ಲ ಅಂತ ಹೇಳಿ ಸಾಧಿಸ್ಕೊಂಡು ಹೋಗ್ಬೇಕು. ಎಲ್ಲ ಹೇಳಿ ಈಗ ನೋಡಿಗ ಯಾರು ಅನ್ಬೋಸಕತ್ರು? ಹೌದ್ ಮಮ್ಮಿ, ನೀ ಹೇಳಿದ್ ನಿಜ. ತಪ್ಪು ಮಾಡ್ಬೇಕಾರ ನನ್ ಗಂಡ ನನಗ ಸಪೋರ್ಟ್ ಮಾಡಕತ್ತಿದ್ದ. ಯಾವಾಗ ಎಲ್ಲ ಒಪ್ಕೊಂಡೆ ಅವಾಗ ನನಗ ಬೈದು ಹೊರಗ್ ಮನೆಯಿಂದ ಹೊರಗ್ ಹಾಕಿದ. ನೋಡಿದ್ರೇನ್ರಿ ಗುಂಡಾನಿ ಅಜ್ಜಿ ಅವರೇ? ಓ, ತಪ್ಪತ್ ಕ್ಷಮಿಸ್ರಿ ಗುಂಡಾನಿ ಚಿಕ್ಕಮ್ಮನವ್ರೆ. ಸತ್ಯ ಹೇಳಿದಕ್ ನನ್ನ ಮಗಳಿಗೆ ಏನ್ ಸಿಕ್ತಂತಂತ ಹೇಳಿ. ಪ್ರೀತಿ, ನೀ ಚಿಂತೆ ಮಾಡ್ಬೇಡ, ನಿನ್ನ ಆ ಮನೆಗೆ ಸೇರ್ಸೋ ಜವಾಬ್ದಾರಿ ನಂದು. ನೀವೇನ್ ಸೇರ್ಸೋದು? ನಾನಾ ಆಕಿನ್ ಕರ್ಕೊಂಡೋಗ್ ಮನಿ ಸೇರ್ಸ್ ಬರ್ತೇನೆ. ಏನಂತ ಅನ್ಕೊಂಡ್ಬಿಟ್ಟ ನನ್ನ ಅಳಿಯ? ಹಾ, ಹಾದಿ ಬಿದ್ದಿ ರಂಪಾರ ಮಾಡಕ್ಕೆ ನಾ ಮನೆಗೆ ಸೇರ್ಸ್ ಬರ್ತೇನೆ, ಹಂಗ ಬಿಡೋಂಗಿಲ್ಲ. ಏನು ಡಿವೋರ್ಸ್ ನೋಟಿಸ್ ಕಳಿಸ್ತಾನ? ಡಿವೋರ್ಸ್ ಇರ್ಲಿ ಇರ್ಲಿ, ಏನ್ ಮಾಡ್ಬೇಕು ನನಗೆ ಗೊತ್ತೈತೆ, ಅದನ್ನ ಮಾಡ್ತೇನೆ. ಪ್ರೀತಿ, ನೀ ಸುಮ್ನಿರುವ, ನಿಮ್ಮ ಅಪ್ಪಾಜಿ ಬರ್ಲಿ ಎಲ್ಲ ಮಾತಾಡ್ತೇನೆ. ನಿಮ್ಮ ಅಪ್ಪಾಜಿಗೆ ಈಗಾರ ಬುದ್ಧಿ ಬೆಟ್ಟಾಗ್ಲಿ. ಎಷ್ಟ್ ಹೇಳಿದ್ರು ಕೇಳಿಲ್ಲ. ಹಂಗ ನಿನ್ ಗಂಡನ ಮನೆಗಿನವ್ರು ಹಂಗದಾರ ಹಿಂಗದಾರ ಅಂತ ಹೇಳಿ ಅವ್ರನ್ನ ತಲೆ ಮೇಲೆ ಮೆರೆಸ್ಕೊಂಡ್ಬಿಟ್ರು. ಮಮ್ಮಿ, ನಾ ಅವ್ರ ಜೊತೆನ ಇರ್ಬೇಕು, ಅವ್ರನ್ನ ಬಿಟ್ಟಿರಕ ಆಗಂಗಿಲ್ಲ ನಂಗ. ಹ್ಞೂ, ನೀ ಏನು ಚಿಂತೆ ಮಾಡ್ಬೇಡ, ಏನಾರ ಮಾಡಿ ಆ ಮನೆಗೆ ಸೇರಿಸ್ತೇನೆ. ಇಲ್ಲ ಅಂದ್ರೆ ನೀ ತಲೆ ಕೆಡಿಸ್ಕೋಬೇಡ. ಆ ಮನಿ ಬಿಡಿಸಿ ಇಲ್ಲೇ ನಿನ್ನ ನನ್ನ ಮನಿ ಒಳಗ ರಾಣಿ ರಾಣಿ ಗತೆ ಇರ್ತಾನೆ. ಏನದಿಯ ನೀನು, ಎಂತ ಹೆಣ್ಣದಿದಿ? ಮಗಳು ಗಂಡನ ಮನಿ ಬಿಟ್ಟು ಬಂದಾಳ, ಚಂದಾಗಿ ಆ ಮನಿ ಸೇರಿಸಿ ಜೀವನ ಮಾಡೋಂಗ್ ಮಾಡೋದ್ ಬಿಟ್ಟು ಆಕಿನ ಇಲ್ಲೇ ಇಟ್ಕೊಂತಾಳಂತ. ಸುಸಂಸ್ಕೃತ ಮನೆತನದ ಹೆಣ್ಮಕ್ಳ ಲಕ್ಷಣ ಏನಿದೆ? ಇಲ್ಲಿ ನೋಡ್ರಿ ಚಿಕ್ಕಮ್ಮರ, ನೀವು ನಮ್ಮ ಮನಿ ವಿಷಯದಾಗ ತಲೆ ಹಾಕಕ್ ಹೋಗ್ಬೇಡ್ರಿ. ಇದು ನನ್ನ ಮಧ್ಯೆ ನನ್ನ ಮಗಳ ಮಧ್ಯೆ ಇರೋ ವಿಷಯ. ಯಾಕ್ವಾ ಇದು ಈಕಿ ನಮ್ಮ ಮನಿ ಸೊಸಿ ಅಂದ್ಮೇಲೆ ನನಗೂ ಸಂಬಂಧಪಟ್ಟಿದ್ದ. ಅದ್ರ ಬಗ್ಗೆ ನೀ ಮಾಡಕ್ ಹೋಗ್ಬೇಡ. ಏನಾರ ಅಲ್ಲಿ ಶತಾಯಗತೆ ಪ್ರಯತ್ನ ಮಾಡಿ ಪ್ರೀತಿನ ನಮ್ಮ ಮನಿ ಸೇರ್ಸ್ಕೊಂಡ ಸೇರ್ಸ್ಕೊತೇನೆ.